ಕಡೆ ಒಂದು ಮಾತನ್ನು ಹೇಳ್ತಾರೆ, ನಾವು ಪಕ್ಕದ ಮನೆಯವರ ತಂದೆ ಅನ್ಬೋದೇ ಹೊರ ತಂದೆ ತರ ಅಂತ ಹೇಳ್ಬೋದೇ ವಿನಃ ತಂದೆ ಅಂತ ಅನ್ಲಿಕ್ಕೆ ಸಾಧ್ಯತೆನೇ ಇಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು. ಹಾಗೆ ನಾವು ಎಷ್ಟೇ ದೊಡ್ಡವರಾಗಲಿ, ಎಷ್ಟೇ ಭಾಷೆ ಕಲೀಲಿ, ಎಷ್ಟೇ ವ್ಯವಹಾರ ಮಾಡಿದರೂ ಕೂಡ ನಮ್ಮ ಭಾಷೆ ನಮ್ಮ ತಂದೆನೇ ವಿನಃ ತಂದೆ ತರ ಆಗ್ಲಿಕ್ಕೆ ಸಾಧ್ಯತೆನೇ ಇಲ್ಲ ಅನ್ನೋದನ್ನು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ ಇವತ್ತು. ಯಾಕೆಂತಂದ್ರೆ ನಮ್ಮ ಜೀವನಕ್ಕೆ ಆಧಾರವಾಗಿರುವಂಥ ಅಥವಾ ನಮ್ಮ ಭಾಷೆಗೆ ಅಥವಾ ನಮ್ಮ ಜೀವನಕ್ಕೆ ನಮ್ಮ ಪ್ರತಿಯೊಂದು ಹೆಜ್ಜೆಗೂ ಕೂಡ ಇವತ್ತು ನಾವು ಕನ್ನಡವನ್ನು ಕಲಿತಾ ಇರುವಂಥ, ಕಲಿಸ್ಬೇಕಾದಂಥ ಅನಿವಾರ್ಯತೆ ಇವತ್ತು ಸೃಷ್ಟಿಯಾಗಿದೆ. ಇವತ್ತು ನಾವೇ ಕನ್ನಡದ ವಿರುದ್ಧವಾಗಿ, ಕನ್ನಡದ ಪರವಾಗಿ ನಾವು ಹೋರಾಡುವಂಥವ್ರು ಸ್ವಲ್ಪ ಜನ ಅಂದರೆ, ಇವತ್ತು ಇಂಗ್ಲಿಷ್ ಶಾಲೆಯನ್ನು ತೆರೆಯುವಂಥವ್ರು ಎಷ್ಟು ಜನ ಇದ್ದೇವೆ ಇವತ್ತು? ಮಠಗಳಿಂದ ಹಿಡಿದು, ದೇವಸ್ಥಾನಗಳಿಂದ ಹಿಡಿದು, ಟ್ರಸ್ಟ್ಗಳಿಂದ ಹಿಡಿದು ಎಲ್ಲ ಸಂಘಟನೆಗಳು ಕೂಡ ಇವತ್ತು ಕಾರ್ಮೆಂಟನ್ನು ಓಪನ್ ಮಾಡ್ತೀವಿ. ಕಾರ್ಮೆಂಟು ಅಂದ ತಕ್ಷಣ ಮೊದಲು ಬರೋದೇ ಇಂಗ್ಲೀಷು, ಮೊದಲು ಬರೋದೇ ಬೇರೆ ಭಾಷೆಗಳು. ಹಾಗಾದರೆ ನಮ್ಮ ವ್ಯಾವಹಾರಿಕ ಶಾಲೆಯನ್ನು ತೆರೆದು ನಾವು ಇಂಗ್ಲೀಷನ್ನು ಕಲಿಸೋದಿಲ್ಲ ಅಂತಂದರೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಶಾಲೆಯನ್ನು ಮುಚ್ಚಬೇಕಾದಂಥ ಅನಿವಾರ್ಯತೆ ಬಂದು ಒದಗುತ್ತೆ. ಹಾಗಾದರೆ ಶಾಲೆಗೆ ಪರ್ಮಿಷನ್ ಕೊಡ್ತಾ ಇರೋರು ಯಾರು? ಶಾಲೆ ತೆರೆಯೋದು ಬೇಡ ಅಂತ ಹೇಳ್ತಾ ಇರೋರು ಯಾರು? ಶಾಲೆಗೆ ಪರ್ಮಿಷನನ್ನು ಕೊಟ್ಟು ಇತ್ತ ಕನ್ನಡ ಭಾಷೆ ಉಳಿಸಿ ಉಳಿಸಿ ಅಂತ ಹೇಳುವಂಥವ್ರು ಯಾರು ಅನ್ನೋದನ್ನು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ನಮ್ಮ ವ್ಯವಸ್ಥೆ ನಮ್ಮ ವ್ಯವಸ್ಥೆ ಇವತ್ತು ಹಾಗಾಗ್ತಾ ಇದೆ. ಅದಕ್ಕೊಂದು ಚಿಕ್ಕ ಉದಾಹರಣೆ ಹೇಳ್ತೇನೆ. ನಮ್ಮ ವ್ಯವಸ್ಥೆ ಗುರುರಾಜವರು ಬಹಳ ಚೆನ್ನಾಗಿ ಹಾಡಿನ ಮುಖಾಂತರ ಹೇಳಿದ್ದಾರೆ ಒಂದು ಕತೆ. ಒಂದು ಸರ್ಕಾರಿ ಇಲಾಖೆ ಇತ್ತು, ಯಾವುದು ಅಂದ್ರೆ ಅರಣ್ಯ ಇಲಾಖೆ. ಅರಣ್ಯ ಇಲಾಖೆಯಲ್ಲಿ ಒಂದು ಸ್ಕೀಮ್ ತಂದರು. ಏನು ಸ್ಕೀಮ್ ಅಂದ್ರೆ ಗಿಡಗಳನ್ನು ನೆಡುವಂಥ ಒಂದು ಸ್ಕೀಮ್. ಮೂರು ಜನ ವ್ಯಕ್ತಿಗಳನ್ನು ಕರೆದ್ರು. ಒಬ್ಬನಿಗೆ ಗಿಡ ನೆಡೋದು, ಒಬ್ಬನಿಗೆ ಗುಂಡಿ ತೆಗೆದು, ಒಬ್ಬನಿಗೆ ಗಿಡ ನೆಟ್ಟು ತುಳಿದು ನೀರು ಹಾಕಿ ಹೋಗೋದು. ಈ ಮೂರು ಕೆಲಸವನ್ನ ಮೂರು ಜನಕ್ಕೆ ವಹಿಸಿದ್ರು. ಆಯಾ ಕೆಲಸ ಅವರವರೇ ಮಾಡಬೇಕು ಅಂತ ಕಟ್ಟುನಿಟ್ಟಾಗಿ ಆದೇಶ ಮಾಡಿದ್ರು. ಗುಂಡಿ ತೆಗೆಯವನು ಮುಂದೆ ತಕ್ಕೊಳ್ತಾ ಹೋಗ್ತಾ ಇದ್ದ, ಮಧ್ಯದಲ್ಲಿ ಗಿಡ ನೆಡಬೇಕಾಗಿತ್ತಲ್ಲ, ಅವನು ಅವತ್ತು ರಜಾ ಹಾಕಿದ. ಹಿಂದಿದ್ದವನು ಮುಚ್ಚಬೇಕಾಗಿತ್ತಲ್ಲ, ಅವನು ಮುಚ್ಕೊಂಡು ಹೋಗ್ತಾ ಇದ್ದ. ಯಾರೋ ಒಬ್ಬರು ಮಧ್ಯೆ ಬುದ್ಧಿವಂತರು ಬಂದರು, ಗಾಡಿ ಇಳಿದು ಅವನು ಕೇಳಿದ್ರು, ಅಲ್ಲಪ್ಪ ನೀನು ಗುಂಡಿ ತೆಗಿತಾ ಇದ್ದೀ ಸರಿ, ಆದರೆ ಗಿಡ ನೆಟ್ಟು ಮುಚ್ಚಬೇಕಾಗಿತ್ತಲ್ಲ, ಆದರೆ ಗಿಡ ನೆಡದಂಗೆ ಅವನು ಹಿಂದ್ಗಡೆಯಿಂದ ಮುಚ್ಕೊಂಡ್ ಬರ್ತಾ ಇದ್ದಾನಲ್ಲ, ಏನು ಕಾರಣ? ಅವಾಗ ಅವನು ಹೇಳ್ದ, ಇಲ್ಲ ಸ್ವಾಮಿ, ಸರ್ಕಾರದ ಆದೇಶ ಇದೆ, ಮೂರು ಜನಕ್ಕೂ ಒಂದೊಂದು ಕೆಲಸವನ್ನು ನೇಮಿಸಿಕೊಟ್ಟಿದ್ದಾರೆ, ಹಾಗಾಗಿ ನಾವು ನಮ್ಮದು ಗುಂಡಿ ತೆಗೆಯೋದು, ಅವನು ನೆಡವನು ರಜಾ ಹಾಕಿದ್ದಾನೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಅವನು ಮುಚ್ಚೋ ಕೆಲಸ ಕರೆಕ್ಟಾಗಿ ಮಾಡ್ತಾ ಇದ್ದಾನೆ, ಮುಚ್ಕೊಂಡು ಬರ್ತಾ ಇದ್ದಾನೆ, ನಾವು ರಜಾ ಹಾಕಿದ್ದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಅಂದ.
ಇದು ನಮ್ಮ ವ್ಯವಸ್ಥೆ. ಯಾವುದನ್ನ ಮರಿ ಮಾಡಬೇಕಾಗಿತ್ತು, ಯಾವುದನ್ನ ಸರಿಯಾದ ರೀತಿಯಲ್ಲಿ ರೂಲ್ಸನ್ನು ಮಾಡಿ ಅದು ಸರಿನೋ ತಪ್ಪು ಅಂತ ಆಲೋಚನೆ ಮಾಡಿ ಅದನ್ನು ಜಾರಿ ತರೋದ್ರಲ್ಲಿ ನಿಭಾಯಿಸಬೇಕಾಗಿತ್ತು, ನಿರ್ವಹಿಸಬೇಕಾಗಿತ್ತು, ಅದರಿಂದ ತುಂಬ ಹಿಂದೆ ಸರಿದಂಥ ವ್ಯವಸ್ಥೆ ನಮ್ದು ಆಗ್ತಾ ಇದೆ.